ನೋಡಿ ಎಂಥ ಐಡಿಯಾ ಹುಡುಕಿದೆ ನಮ್ಮಮ್ಮ. ಮುದ್ದೆ ಅಂಟಿಸ್ಬಿಟ್ಟು ಈಗ ಸೋಕ್ಸ್ಬಿಡು ಬಂದ್ಬಿಡುತ್ತೆ ನೋಟು ಅಂದ್ಬಿಟ್ಟು ಈ ಕಡ್ಡಿಗೆ. ಇಲ್ಲಿ ನಂಬರು ಇದೆ. ಇದೆಲ್ಲ ಏನು ಸ್ಟಾರ್ಟಿಂಗ್ ರೇಂಜ್ ಮೇಡಮ್?
ಇದು 16 ಇಂದ.
16ಇಂದ ಶುರು ಆಗುತ್ತಾ?
ಅಲ್ಲಿ ಬೋರ್ಡ್ ಇದೆ ನೋಡಿ.
ಆದರೆ ನಾನು ಕೇಳಿದ್ರೆ ಮೈಸೂರು ಸಿಲ್ಕ್ ಸೀರೆ ಮೈಸೂರು ಸಿಲ್ಕ್ ಸೀರೆನೇ ಏನೋ ಹಂಗೆ ಅನ್ಕೊಬೋದು ಅಷ್ಟೇ, ಸಮಾಧಾನವೇನೆ ಅಲ್ಲ ಸೌಮ್ಯ? ಮೈಸೂರು ಸಿಲ್ಕ್ ಸೀರೆಗೆ ಕಂಪೇರ್ ಮಾಡೋಂಗೇನಿದಲ್ಲ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಇವತ್ತು ಮೈಸೂರಿಗೆ ಹೋಗ್ತಿದ್ದೀವಿ, ಅದಕ್ಕೆ ಎದ್ಬಿಟ್ಟು ರೆಡಿಯಾಗಿ ಏನಿಲ್ಲ ಇರು.
ಎಲ್ಲ ಈಗ ಯಾಕೆ ಮಾಡ್ತಿದ್ದಿ? ಆಮೇಲೆ ಮಾಡ್ತಾನೆ.
ಸೊ ಹೊರಡ್ತಾವಿ, ಇನ್ನೇನೋ ರೆಡಿಯಾಗಿ ಸ್ನಾನ ಗೀನ ಮಾಡ್ಕೊ ಹೊರಡಬೇಕು. ಅವ ಇಲ್ಲಿ ನಾಯಿ ಮರಿಗಳಿದ್ವಲ್ಲ ಎಲ್ಲೋದ?
ಹಾಂ,
ನಾಯಿ ಮರಿಗಳಿದ್ವಲ್ಲ ಎಲ್ಲೋದ? ಇಲ್ಲಿ ಇದಾವ?
ಈ ಕಡೆ ಇಲ್ಲಿ ಹಿಂಗಿರಿಬೇಕು, ಇಲ್ಲಿ ಕಾಣಿಸ್ತಾ ಹಿಂಗಿರಿ, ಹಿಂಗೆ ಈ ಕೆಳಗಡೆ ಕಾಣಿಸ್ತಾ ಇದೆ.
ಓ ಇಲ್ಲವೇ, ಕರೆಕ್ಟ್ ಕರೆಕ್ಟ್. ನೋಡಿ, ಹಾಂ ಆ ಕಡೆಯಿಂದ ಇದ್ದಾವೆ. ಅಲ್ಲೊಂದು 6 ನಾಯಿ ಮರಿಗಳಿದ್ದಾವೆ. ನಮ್ಮ ನಿಕ್ಕು ಅದ್ರಲ್ಲೊಂದು ನಾಯಿ ಮರಿ ಸಾಕುವ ಸಾಕುವ ಎತ್ಕೊಂಡ್ಬಿಟ್ಟು ಅಂತ ಫುಲ್ ಹಿಂಸೆ ಕೊಡ್ತಾವನೆ. ನಾವು ಬಂದಿನೇನೆಲ್ಲ ಮರಿ ಹಾಕಿದ್ದು. ಅವ ಅಲ್ಲಿ 50 ರೂಪಾಯಿ ಬಿದ್ದದ ಕಣ.
ಹ್ಞೂ, ಏನ
ಸಿ ಅಲ್ಲಿ ನೋಡು, ಅಲ್ಲಿ ಕಾಣಿಸ್ತಾ ಇದ್ದ ನನ್ನ ಇದ್ರ ಹತ್ರ ಬೆರಳಲ್ಲಿ ಎತ್ಕೋಬೇಕಲ್ಲ ಅದ.
ಬಿಡಿಸೋರೆ
ಹಾಂ ನೋಡಿ ಫ್ರೆಂಡ್ಸ್, ಅಲ್ಲಿ 50 ರೂಪಾಯಿ ಬಿದ್ದಿದೆ ನೋಟು. ನಾಯಿ ನಾವು ಬಂದ್ವಲ್ಲ ಇಂಡಿಯಾಗೆ, ಅವತ್ತೇ ಮರಿ ಹಾಕಿದ್ದದು. ಫುಲ್ಲು 6 ಮರಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಮರಿಗಳು ಅದು ನಾಯಿ ಬಂದು ಕಚ್ಕಿಚ್ಬಿಟ್ರೆ
ಹೆಂಗೆ ತಗೋಕಂತ ಗೊತ್ತಾಗೋಂಗಿಲ್ಲ.
ಒಂದೇನಾರು ಹಿಂಗೆ ಕಡ್ಡಿಗೆ ಹಿಂಗೆ ಹಿಡ್ಕೋಬೇಕು.
ಎರಡು ಎರಡು ತತ್ತಿ ಸೇರಿಸಿ ಎತ್ಕೋಬೇಕು.
ಹಾಂ ರೆಡಿಯಾಗಿ ಹೊರಡ್ತೀವಿ ಇವಾಗ. ನಾನು, ನಮ್ಮಮ್ಮ, ನನ್ನ ತಂಗಿ, ಅಪ್ಪ ಬಂದ. ಅಪ್ಪ ಕೇಳಿ ಮಾತಾಡಿ ನೋಡಮ್ಮ ಬಂದ ಅಂತ ಬಾ ಅನ್ಮ.
ಹಿಂಗೆ ಎತ್ಕೊ, ಹಿಂಗೆ
ದುಡ್ಡು ಕೊಡೋರ್ನೇ ಬಂದ ಬರಲ್ತು ಕೇಳ್ಬಾ ಅಂತವನಿ.
ಹಿಂಗೆ ಎತ್ಕೋಬೇಕು, ಹಿಂಗೆ ಹಿಂಗೆ ಸೇರಿಸಿ ಎತ್ತಬೇಕಲ್ಲ, ಹಿಂಗೆ ಹಿಡ್ಕೋಬೇಕಲ್ಲ ಅದ.
ಎತ್ಕಣ ಕೊಡು, ಹಿಡ್ಕೊ. ನಾನು ನಿಮ್ಮ ಮೊಬೈಲ್ ಹಿಡ್ಕೊ ತಗೋ.
ತಡಿ, ಇದು ನನಗೆ ಸ್ವಲ್ಪ ಕೆಲಸ ಇದೆ ಇಲ್ಲಿ.
ನಿಮ್ಮ ಮೊಬೈಲ್ ಹಿಡ್ಕೋ.
ಈ ಒಲೆ ಒಲೆ ಮೇಲೆ ಸ್ಲೋ ಆಫ್ ಮಾಡ್ತೈತಿ.
ಅಯ್ಯೋ ನಮ್ಮಮ್ಮ ಮೊಬೈಲ್ ಹಿಡ್ಕೊ ಅಂದರೆ ಅದೇನೋ ಆಫ್ ಮಾಡೋಕೆ ಹೋಯ್ತಾ ಅದೇ.
ಆಮೇಲೆ
ಏನು ಹಿಡ್ಕೋ. ಓಹೋ ಏನು ನೋಡಿ ಫ್ರೆಂಡ್ಸ್, ಹಾಲು ಉಕ್ಕಿ ಉಕ್ಕಿ ಹರಿತಾ ಇದೆ. ಲಕ್ಷ್ಮಿ ಉಕ್ಕಿ ಉಕ್ಕಿ ಬರ್ತಾವಳೆ ಮನೆಗೆ, ಅದಕ್ಕೆ.
ನೀನು ಅದಕ್ಕೆ ಬಂದಲ್ಲ, ಅದಕ್ಕೆ ಬೇಗ ಬಂದು ಸುಮ್ಮನೆ ಸಾಲು.
ಓಲಿ ಬಾ, ಏನೂ ಆಗಲ್ತು. ಹಾಲು ಸುರಿದ್ರೆ ಒಳ್ಳೇದು. ಹಾಲು ಉಕ್ಕಿದ್ರೆ, ಹಾಲು ಸುರಿದ್ರೆ ಅಲ್ಲ, ಹಾಲು ಉಕ್ಕಿದ್ರೆ.
ಹ್ಞೂ, ಏನೋ ಮಾಡೋಲ್ಲ.
ಗೊಜ್ಜು, ಟೊಮೆಟೊ ಗೊಜ್ಜು ಮಾಡ್ತಿದ್ದೆ, ನನ್ನ ಫೇವ್ರೇಟ್ ಗೊಜ್ಜಿದು. ಅನ್ನ ಅಷ್ಟೇ, ಎಲ್ಲ ಏನು ನೋಡಂಗೆ ಇಲ್ಲ. ಆಮೇಲೆ ಇನ್ನೊಂದೇನೆಂದರೆ, ಗೌರಿ ಹಬ್ಬ ನಾವು ನಾಳೆ ಮಾಡ್ತೀವಿ. ಗೌರಿ ಹಬ್ಬ ಮಾಡಿಲ್ಲ, ನಾನು ಇರಲಿಲ್ಲಲ್ಲ, ನಮ್ಮಮ್ಮ ಗೌರಿ ಹಬ್ಬ ಮಾಡಿರಲಿಲ್ಲ. ನೀನು ಬಾ, ಅಲ್ಲಿಂದ ಬಂದಿದ್ದೆ ಅಂತ ಅಂದ್ಬಿಟ್ಟು ಹೈದ್ರಾಬಾದ್ಗೆ ಹೋಗ್ಬಿಟ್ಟಿದ್ನಲ್ಲ, ಅದಕ್ಕೆ. ಸೊ ನಾಳೆ ಗೌರಿ ಹಬ್ಬ ಮಾಡ್ತೀವಿ. ಈಗ ದುಡ್ಡು ಎತ್ಕೋತೀನಿ. ಒಬ್ಬ ಅವ್ವ ಹಿಡ್ಕೊ ಒಂಚೂರು, ಅದು ಬಿದ್ಗಿದ್ದೋಗ್ಬಿಟ್ಟನು. ನಮ್ಮ ನಿಕ್ಕು ಇನ್ನೂ ಎದ್ದಿಲ್ಲ ನೋಡಿ. ನಾವು ಇಲ್ಲೇ ಆರಾಮಾಗಿ ಮಲ್ಕೊಳ್ಳೋದು, ನಾನು ನನ್ನ ಮಗ. ನಮ್ಮ ನಿಕ್ಕು ಇನ್ನೂ ಎದ್ದೇ ಇಲ್ಲ ನೋಡಿ. ಎಂಥ ಐಡಿಯಾ ಹುಡುಕಿದೆ ನಮ್ಮಮ್ಮ. ಮುದ್ದೆ ಅಂಟಿಸ್ಬಿಟ್ಟು ಈಗ ಸೋಕ್ಸ್ಬಿಡು ಬಂದ್ಬಿಡುತ್ತೆ ನೋಟು ಅಂದ್ಬಿಟ್ಟು ಈ ಕಡ್ಡಿಗೆ ತಗೋ ಹಿಡ್ಕವ. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ. ಹಾಂ, ಇಂಥ ಐಡಿಯಾಗಳು ಯಾರಿಗಾದ್ರೂ ಬರೋಕ್ಕೆ ಸಾಧ್ಯವೇ?
ಏ ಕೊಡು, ಯಾರು ಬರಲ್ಲ ಹಂಗೆ ಅದೇ.
ಇಕ್ಕೋ, ನಾನು ಹಿಡ್ದಾನೆ ಹಂಗೆ ಅಷ್ಟೇ ಇಟ್ಕೊ. ಇಲ್ಲಿ ಬಾ. ಅಲ್ಲಲ್ಲಲ್ಲಲ್ಲೇ, ಹೆಂಗೆ ಹೆಂಗೆ ಸಿ ಬಂತು. 50 ರೂಪಾಯಿ ನೋಟ್ ಸಿಕ್ತು. ಅಯ್ಯಪ್ಪ. ನೋಡಿ 50 ರೂಪಾಯಿ ಎಲ್ಲ ಅಪ್ಪನ ಜೋಬಲ್ಲಿ ಯಾವ್ದೋ ಬಿದ್ದಿರುತ್ತೆ ಅನ್ಸುತ್ತೆ, ಪ್ಯಾಂಟ್ ಗಿಂಟಲ್ಲಿ.
ಏ ನಿಕ್ಕರ್ ಬಟ್ಟೆಗೆ ಒಣಗ್ತಿಲ್ಲ ಅಲ್ಲಿ.
ಹಾಂ, ಕಾಣಿಸ್ತಿದ್ದೀನಾ?
ಹ್ಞೂ, ಲೋಟು ಟೀನೆಲ್ಲ ಕಾಣಿಸ್ತಿದೆ.
ಹ್ಞೂ ಸರಿ ಬಿಡು.
ದೊಣ್ಣೆ ಗಟ್ಟಿ ದೊಣ್ಣೆ, ದೊಡ್ಡ ದೊಣ್ಣೆ ಕಾಣಿಸ್ತಾ ಇದೆ.
ಇದು ದೊಣ್ಣೆ ನೋಡಿ, ದೊಣ್ಣೆ, ದೊಡ್ಡ ದೊಡ್ಡ ದೊಣ್ಣೆ ಗಟ್ಟಿ.
ಅದೇ ಮಿನುಗ್ತಂತೆ.
ಬಿಡು, ಕೊಡು ತಗೋ. ಸೀರೆ ಉಟ್ಕೊಂಬಿಟ್ಟು ರೆಡಿ ಆಗಿದ್ದೀನಿ. ಎಲ್ಲ ಓಸಿ ಸೀರೆ, ನಾನು ಯಾವ ಬಟ್ಟೆನೂ ತಂದಿಲ್ಲ US ಇಂದ. ನಮ್ಮ ಅಕ್ಕನೂ ನನ್ನ ತಂಗಿ ಹಾಕೊಂಡು ಉಜ್ತಾವನಿ. ಎಲ್ಲ ಓಸಿ ಓಸಿ ರೆಡಿ ಆದ್ವಿ. ಈಗ ಹೊರಟ್ವಿ ತಗೊಂಬರಕ್ಕೆ. ಬನ್ನಿ ನೋಡೋಣ ಯಾವ್ಯಾವ ತಗೊಂತೀನಿ ಏನು ಅಂತ ಅಂದ್ಬಿಟ್ಟು ಅಲ್ಲಿ ವೀಡಿಯೋ ಮಾಡೋಕೆ ಬಿಟ್ರೆ ತೋರಿಸ್ತೀನಿ. ಪಾಪಾಜಿ, ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿನೇನಾ? ನೋಡಿ, ಇದೆಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅಂತೆ. ಇಲ್ಲಿ ನಂಬರು ಇದೆ. ಇದೆಲ್ಲ ಏನು ಸ್ಟಾರ್ಟಿಂಗ್ ರೇಂಜ್ ಮೇಡಮ್?
ಇದು 16 ಇದೆ.
16ಇಂದ ಶುರು ಆಗುತ್ತಾ?
ಅಲ್ಲಿ ಬೋರ್ಡ್ ಇದೆ ನೋಡಿ.
ಹಾಂ, ಇಲ್ಲ ಹಾಕಿದ್ದಾರೆ ನೋಡಿ, gold zari sarees, 100% pure silk saree with attach blouse. Oh, with blouse ಬರುತ್ತಾ?
ಹೌದು, ಇಲ್ಲಿ ಬ್ಲೌಸ್ ಪ್ಲೈನ್ ವಿತ್.
ಹಾಂ, ಓಕೆ ಓಕೆ. ಇವಾಗ ನಮಗೇನಾದರೂ ಬೇಕಂದರೆ ಈ ನಂಬರ್ ಹೇಳಿದ್ರೆ ಇದೇ ಸೇಮ್ ಸ್ಯಾರಿನೇ ಮಾಡಿಕೊಡ್ತಾರಲ್ಲ?
ಅದು ಗೊತ್ತಿಲ್ಲ, ಅದು ಓನರ್ನ ಕೇಳಿ.
ಅಲ್ಲೇ ಕೇಳಬೇಕು. ಓಕೆ ಓಕೆ. ಹಾಂ, ಇದು ತೋರಿಸಿ ಕಲರ್.
ಚೆಕ್ಸ್ ಇರಲ್ಲ.
ಹಾಂ, ಇದು 16 ರೇಂಜ್, ಇದು 16.
ಹಾಂ, ನೋಡ್ಬೋದು, ನೋಡ್ತೀನಿ.
ಇಲ್ಲಿದೆ ಇಲ್ಲಿದೆ ಇಲ್ಲಿದೆ.
18,000,
ಹಾಂ, 18,685.
18,000. ಚೆಕ್ಸೇ ಬೇಕಾ?
ಹಾಂ, ತೋರಿಸಿ ಬೇರೆ ಬೇರೆ ಅದರಲ್ಲಿ.
ಇದು 28.
ಹಾಂ,
11.
Contrast.
ಹ್ಞೂ.
Mommy, everyone is keep seeing me and keep touching me.
ಹೌದಾ?
And even Mittu.
They are patting you.
Even Mittu, they're patting.
ಹಾಂ.
Beige colour.
ಹಾಂ, 26 ಇದೆ. ಇದು 30 ಇದೆ.
30.
ಹಾಂ,
ಹೌದು.
ಚೆನ್ನಾಗಿದೆ ಇದು ಕಾಂಬಿನೇಷನ್. ಇಲ್ಲಿದ್ದೀನಿ ಕಣಮ್ಮ. ಸೊ ಇದೆಲ್ಲ ಮೈಸೂರು ಸಿಲ್ಕ್ ಸೀರೆನಲ್ವ ಮೇಡಮ್? ಎಷ್ಟೊಂದಿದೆ ಕಲೆಕ್ಷನ್ಸ್. ಇದು ಬೇರೆನಾ?
ಕಾಂಜೀವರಂ ಇದೆ.
Okay okay. ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಇಲ್ಲೆಲ್ಲ ತೋರಿಸಿದ್ರಲ್ಲ ಇವು ರಿಯಲ್ ಮೈಸೂರು ಸಿಲ್ಕ್ ಸೀರೆಗಳು ಅಂತ ಅಂದ್ಬಿಟ್ಟು, ಅವು ಯಾವ ರಿಯಲ್ ಮೈಸೂರು ಸಿಲ್ಕ್ ಸೀರೆಗಳಲ್ಲ. ಯಾಕೆಂದರೆ ನನ್ನ ಹತ್ರ ಮೈಸೂರು ಸಿಲ್ಕ್ ಸೀರೆಗಳವೆ, ರಿಯಲ್ ಮೈಸೂರು ಸಿಲ್ಕ್ ಸೀರೆಗಳು. ಅದಕ್ಕೂ ಬಟ್ಟೆ ಕ್ವಾಲಿಟಿಗೂ ಈ ಬಟ್ಟೆ ಕ್ವಾಲಿಟಿಗೂ ತುಂಬ ಡಿಫ್ರೆನ್ಸ್ ಇದೆ. ಕ್ರೇಪ್ ಅಂತ ಹೇಳ್ತೀವಿ ನೋಡಿ, ಆ ಸೀರೆಗಳಿವು. ಅದರಲ್ಲಿ ಅಂಗಡೀಲಿ ಹೇಳ್ಬಿಟ್ಟು ಕೊಡಬೇಕಾದ್ರೆ ನಮಗೆ ಅವರಿಲ್ಲ ಇವು ರಿಯಲ್ ಮೈಸೂರು ಸಿಲ್ಕ್ ಸೀರೆಗಳೇ ಅಂತ ಅಂದ್ಬಿಟ್ಟು ತೋರಿಸಿದ್ರು. ಅವು ರಿಯಲ್ ಮೈಸೂರು ಸಿಲ್ಕ್ ಸೀರೆ ಅಲ್ಲ, ಕ್ರೇಪ್ ಅವು. ಮತ್ತು ನಂಬರೆಲ್ಲ ತೋರಿಸಿದ್ರಲ್ಲ, ಆ ನಂಬರು ಅಷ್ಟೇ, ರಿಯಲ್ ನಂಬರ್ ಅಲ್ಲ ಅದು. ಮತ್ತು ಇನ್ನೊಂದೇನು ಅಂತ ಅಂದರೆ, ಅವು ನಮಗೆ ಮೈಸೂರು ಸಿಲ್ಕ್ ಸೀರೆಗಳು ಸಿಗೋದು KSIC ಸ್ಟೋರಲ್ಲಿ ಅಷ್ಟೇ. ಅವು ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ಇವಾಗ 21,000ದಿಂದ ಶುರು ಆಗ್ತಿದ್ದಾವೆ. ಇವರು 16,000ದಿಂದನೇ ಶುರು ಆಗ್ತವೆ, ಮತ್ತು ವಿತ್ ಬ್ಲೌಸ್ ಎಲ್ಲ ಬರುತ್ತೆ ಅಂತ ಅಂದರು. ಮೈಸೂರು ಸಿಲ್ಕ್ ಸೀರೆಗಳಿಗೆ ಬ್ಲೌಸ್ ಎಲ್ಲ ಬರೋಲ್ಲ, ಅದಕ್ಕೆ ನೋಡ್ಬಿಟ್ಟು ತೊಗೊಬೇಕಾದ್ರೆ. ಮತ್ತು ಅಲ್ಲಿ ವೀಡಿಯೋ ಎಲ್ಲ ಮಾಡೋದಕ್ಕೆ ಬಿಡಲ್ಲ, ಸ್ಟೋರಲ್ಲಿ ಫೋಟೋ ತೊಗೊಳಕ್ಕೆ ಬಿಡಲ್ಲ ಅಂತ ಇದ್ದರು. ನಾನು ಇದು ಹಿಂಗೆ ಹಿಂಗೆ ಯೂಟ್ಯೂಬ್ ಚಾನಲ್ ಇದೆ ನಂದು ಅಂದೆ. ಅದಕ್ಕೆ ಆಯಿತು ತೊಗೊಳ್ಳಿ, ವೀಡಿಯೋ ಎಲ್ಲ ಮಾಡ್ಕೊಳ್ಳಿ ಅಂದರು. ಹೆಂಗೆಂದರು ಅವ್ರಿಗೂ ಮಾರ್ಕೆಟಿಂಗ್ ಎಲ್ಲ ಆದಂಗೆ ಆಗುತ್ತೆ, ನೋಡ್ತಾರಲ್ಲ ವ್ಯೂವರ್ಸ್ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾನು ಮಾಡಿಕೊಂಡೆ. ಸೊ ಸೀರೆಗಳು ಮಾತ್ರ ಅವು ನಿಜವಾದ ಮೈಸೂರು ಸಿಲ್ಕ್ ಸೀರೆ ಅಲ್ಲ ಫ್ರೆಂಡ್ಸ್, ಅವು ಕ್ರೇಪೇನೆ. ಇವು ಸೀರೆಗಳು ಬಂದ್ಬಿಟ್ಟು 16,000ದಿಂದ ಶುರು ಆಗ್ತವೆ ಅಂದರು. ಇನ್ನೂ ಕಮ್ಮಿಗೆಲ್ಲ ಸಿಗ್ತವೆ, ಹೇಳ್ಬೇಕಾದ್ರೆ ಹಂಗೆ ಹೇಳ್ತಾರೆ ಅಷ್ಟೇ. ಸೊ ನೋಡಿ, ಮತ್ತು ಆ ಸೀರೆಗಳೆಲ್ಲ ಮುಂಚೆ ಹೇಳ್ದಂಗೆ ನಾನು KSIC ಸ್ಟೋರಲ್ಲಿ ಅಷ್ಟೇ ಸಿಗೋದು. ರಿಯಲ್ ಮೈಸೂರು ಸಿಲ್ಕ್ ಸೀರೆಗಳು ಅಲ್ಲಿ ಮಾತ್ರ ಸಿಗ್ತವೆ.
ಸೊ ಅಲ್ಲಿ ಹೋದಾಗ ನಾನು ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. KSIC ಸೀರೆ ತೊಗೊಳಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ಯಾವ ರೀತಿ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಮುಂದೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಬೇರೆ ಬೇರೆ ಡಿಸೈನ್ ಸೀರೆಗಳು, ಆ ಹೆಸರುಗಳು, ಆ ಡಿಸೈನ್ ಹೆಸರು ಅವೆಲ್ಲ ನಂಗೆ ಹಂಚದು ಹೆಸರು ಏನೇನೇನೋ ಇರ್ತಾವಲ್ಲ, ಅವೆಲ್ಲ ನಂಗೆ ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ ಹೇಳೋದಕ್ಕೆ. ಸೊ ನೋಡಿ ಅಲ್ಲಿ ಏನು ಡಿಸೈನ್ ಇರ್ತವೆ ಅದು ಇಷ್ಟ ಆದರೆ ಹಂಗೆ ತೊಗೊಂಬರ್ತೀನಿ ಅಷ್ಟೇ. ಸೀರೆಗಳ ಹೆಸರುಗಳು ನಂಗೆ ಗೊತ್ತಿರಲ್ಲ, ಅಲ್ಲೇ ಅಂಗಡೀಲಿ ಕೇಳಿದಾಗ ಹೇಳ್ತಾರೆ. ಮತ್ತು ಅದು ಎಷ್ಟು ನಿಜನೋ ಎಷ್ಟು ಸುಳ್ಳು ಅವು ಗೊತ್ತಾಗಲ್ಲ. ಕರೆಕ್ಟಾಗಿ ಸೀರೆ ಬಗ್ಗೆ ಗೊತ್ತಿರೋರಾದರೆ ಹೋಗ್ಬಿಟ್ಟು ಆರಾಮಾಗಿ ತೊಗೊಂಬರ್ಬೋದು. ನಾನೊಂದಷ್ಟು ಸೀರೆಗಳೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಬಂದೆ. ಇವಾಗ ಮೈ ಮೇಲೆ ಎಲ್ಲ ಹಾಕಿ ತೋರಿಸಿದ್ರಲ್ಲ, ಆ ಸೀರೆಗಳು ಬಂದ್ಬಿಟ್ಟು ಅವನು ಕ್ರೇಪ್ ಮೈಸೂರು ಸಿಲ್ಕ್ ಸೀರೆಗಳು, ಕ್ರೇಪ್ ಅಷ್ಟೇ, ಒರ್ಜಿನಲ್ ಅಲ್ಲ. ಹೇಳ್ಬೇಕಾದ್ರೆ ರಿಯಲ್ ಮೈಸೂರು ಸಿಲ್ಕ್ ಸೀರೆನೇ ಅಂತ ಅಂದ್ಬಿಟ್ಟು ಹೇಳ್ತಾರೆ. ತೊಗೊಬೇಕಾದ್ರೆ ಹುಷಾರಾಗಿ ತೊಗೊಬೇಕು.
ಇದು ಚೆನ್ನಾಗಿದೆ ನೋಡಿ.
ನೋಡಿ, ಒಂದೊಂದು ಎತ್ಕೊಂಡು ಕಲರ್ ಇದನ್ನೆಲ್ಲ ಸುಮ್ಮನೆ.
ಸೀರೆ ಗೀರೆ ಎಲ್ಲ ತೊಗೊಂಬಿಟ್ಟು ಇವಾಗ ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅಪ್ಪ ಸಾಕಾಯ್ತು ಬೆಳಗ್ಗೆಯಿಂದ ನೋಡಿ ನೋಡಿ ಫುಲ್ಲು ಹೊಟ್ಟೆ ಹಸಿತಾಯ್ತು. ಅರ್ಧ ತಿಂದ್ಬಿಟ್ಟಿದ್ದೀವಿ. ಈ ವಿಡಿಯೋ ಮಾಡ್ತಿದ್ದೀನಿ.
ನೀನು ತಿನ್ಬೇಕು, ಮಮ್ಮಿ ತಿನ್ಬೇಕು, ನೀನು ಮಮ್ಮಿ ತಿನ್ಬೇಕು, ಮಮ್ಮನು
ದೋಸೆ, ಗೋಬಿ, ನೂಡಲ್ಸ್ ತಗೊಂಡಿವಿ, ತಿನ್ನೋಣ ಅಂದ್ಬಿಟ್ಟು.
ತಿನ್ನ ಎತ್ಕೊಂಡು ತಿನ್ಕೋಬೇಕಾ? ತಿನ್ಸ್ಕೊಟ್ಟವ ಬೇಕಾ ನಿಂಗೆ? ನಿನ್ ಬೇಕಾ? ಅನ್ನು ಚಿಟಿ ಚಿಟಿ ಅಂತ ತಿನ್ಸ್ಬಿಡೆ ಅಂತ ಚಿಟಿ ಅಂತ ತಿನ್ಸ್ಬಿಡ ತಿಂತೀಯಾ?
ನಮ್ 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 ಅಂತ ಇರತ್ತೆ ಈಗ. ಒಂದು ಗೋಬಿ,
ಒಂದು ಗೋಬಿ ಹಾಕಿ ಕೊಡು.
ಒಂದು ಬಾಯಿಗೊಂದು ಒಂದೊಂದು ಗೋಬಿ ಹಾಕ ಹಂಗೆ.
ಪಚ್ಕ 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 ಅಂತವೆ.
ಆ ಅನ್ನಪ್ಪಜ್ಜಿ
ಮೂರು ಇರ್ತಾರೆ ಗೋಬಿ, ಮೂರು ಇರ್ತಾರೆ ಕೇಕದೆ.
ಎಲ್ಲಿ ಹೋದರೂ ಇದೇ ಕತೆ. ಅಟ್ಲೀಸ್ಟ್ ನಮ್ಮಿತ್ತು ತಿನ್ಕೊಂತಾನೆ. ಇಲ್ಲಿ ನೋಡಿ, ಸ್ಮಾಲ್ ಬೇಬಿಗೆ ನಾನು ಫೀಡ್ ಮಾಡ್ತಿದ್ದೀನಿ ಅಲ್ಲ ಚಿನ್ನ. ಇವತ್ತಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಮೈಸೂರಲ್ಲಿ. ನಿಂಗೆ ತೋರ್ಸ ಬೇಬಿ ಅದಲ್ಲ ಮುಖದ.
ಹಾಂ, ಏನು ವೀಡಿಯೋ ಮಾಡ್ತಾ ಇದೆಯಾ? ಗಮನಿಸ್ಕೊಂಡು ಕಾಕೆ.
ನಾನು ನಿನ್ನೆ ಮೈಸೂರಿಂದ ಬಂದು ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ವಿಡಿಯೋ ನಿನ್ನೆ ಎಂಡ್ ಮಾಡೋಕ್ಕಾಗಿಲ್ಲ. ಒಂದಷ್ಟು ಸೀರೆ ಎಲ್ಲ ತಗೊಬಂದೆ. ಏನು ಅಂತ ಅಂದರೆ ಸೀರೆಗಳ ಹೆಸರು ಅವೆಲ್ಲ ಏನು ನನಗೆ ಅಷ್ಟೊಂದು ಗೊತ್ತಾಗಲ್ಲ. ನೋಡ್ತೀನಿ ಅಂಗಡಿಗೆ ಹೋಗಿ ಯಾವ ಇಷ್ಟ ಐತೆ ಅವು ತೊಗೊಂಬರ್ತೀವಿ ಅಷ್ಟೇ. ಸೀರೆ ಹೆಸರು ಅಂತ ಗೊತ್ತಿರೋದು ಮೈಸೂರು ಸಿಲ್ಕ್ ಸೀರೆ ಅದೊಂದೇ, ಮತ್ತು ಬನಾರಸ್ ಸೀರೆ, ಅವೆರಡೇ ಸೀರೆಗಳು ನಂಗೆ ಗೊತ್ತಿರೋದು ಹೆಸರು. ಅದು ಬಿಟ್ಟರೆ ಮಾಮೂಲಿ ರೇಷ್ಮೆ ಸೀರೆ ಅಂತ ಅಂದ್ಬಿಟ್ಟು ತೊಗೊತೀನಿ. ಅಂಗಡೀಲಿ ತೋರಿಸ್ಬೇಕಾದ್ರೆ ಅವು ಇವು ಅಂದ್ಬಿಟ್ಟು ಎಷ್ಟೊಂದು ಹೇಳ್ತಿರ್ತಾರೆ, ಈ ಸೀರೆ ಈ ಸೀರೆ ಅಂತ. ಅಷ್ಟೊಂದು ಗೊತ್ತಾಗಲ್ತು ನನಗೆ ಸೀರೆ ಬಗ್ಗೆ. ಆದರೆ ನೋಡಿಬಿಟ್ಟು ಯಾವ ಇಷ್ಟ ಆಯ್ತೋ ಅಷ್ಟು ತೊಗೊಂಬರೋದು ಅಷ್ಟೇ. ಹಂಗೆ ತೊಗೊಂಬತ್ತೀನಿ. ಸೊ ಇವಾಗ ಒಂದಿಷ್ಟು ತೊಗೊಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ನಮ್ಮ 4 ಜನ ಅಕ್ಕ ತಂಗಿರು ತೊಗೊಂಡಿದ್ದೀವಿ.
Did you message me?
ಇದು ಒಬ್ರಿಗೆ, ಆಮೇಲೆ ಇದೊಬ್ಬರಿಗೆ.
Message me?
ಆ್ಯಕ್ಚುಲಿ ಇದನ್ನ ನಮ್ಮಮ್ಮ ತೊಗೊಂಡವ್ರೆ.
Did you message me?
ಇದು ನನ್ನ ತಂಗಿ ತೊಗೊಂಡವಳೆ.
I have a problem.
ಇದೊಂದು ನನ್ನ ತಂಗಿ, ಇದು ನಂದು,
Maybe
ಇದು ನಂದು, ಇದು ಒಬ್ಬರು ತಂಗಿದು. ಇವೆಲ್ಲ ನಾವೇ ಸುಮ್ಮನೆ ಸಿಂಪಲ್ಲಾಗಿರಲಿ ಅಂದ್ಬಿಟ್ಟು ತೊಗೊಂಡಿದ್ದೀವಿ. ಇವೆಲ್ಲ ಸಿಂಪಲ್ ಸೀರೆಗಳು ಇವೆಲ್ಲ. ಮೋಸ್ಟ್ಲಿ ಇವೆರಡೂ ನೋಡಿರ್ತೀರಿ, ಅಲ್ಲಿ ನಮಗೆ ಅಂಗಡಿಯಲ್ಲಿ ಹಿಂಗೆ ಹಾಕಿ ಹಾಕಿ ಎಲ್ಲ ತೋರಿಸ್ತಿರ್ತೀರಲ್ಲ ಅವು. ಇವೆರಡು ಏನಪ್ಪ ಅಂತ ಅಂದರೆ ಕ್ರೇಪ್ ಮೈಸೂರು ಸಿಲ್ಕ್ ಸೀರೆ ಅಂತೀವಲ್ಲ ಅವು. ನೋಡೋಕ್ಕೆ ಮೈಸೂರು ಸಿಲ್ಕ್ ಸೀರೆ ಥರನೇ ಇರ್ತವೆ. ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ಸೊ ಇದೊಂದು ತಗೊಂಡೆ ಈ ಕಲರ್ ನಾನು, ಚೆನ್ನಾಗಿದೆ ಅಂದ್ಬಿಟ್ಟು. ಆದರೆ ನನ್ನ ಕೇಳಿದ್ರೆ ಮೈಸೂರು ಸಿಲ್ಕ್ ಸೀರೆ ಮೈಸೂರು ಸಿಲ್ಕ್ ಸೀರೆನೇ, ಏನೋ ಹಂಗೆ ಅನ್ಕೊಬೋದು ಅಷ್ಟೇ, ಸಮಾಧಾನವೇನೆ ಅಲ್ಲ ಸೌಮ್ಯ? ಮೈಸೂರು ಸಿಲ್ಕ್ ಸೀರೆಗೆ ಕಂಪೇರ್ ಮಾಡೋಂಗೇನಿದಲ್ಲ. ಕ್ರೇಪ್ ಇದೊಂದು ತಗೊಂಡೆ, ಇದಕ್ಕೆ 12,000 ಕೊಟ್ಟೆ. ಆಮೇಲೆ ಇದೊಂದು, ಇದು ಇನ್ನೊಂದು, ಇದನ್ನು ನನ್ನ ತಂಗಿ ತಗೊಂಡ್ಲು. ಇದು ಸೇಮ್ ಡಿಸೈನು ಎಲ್ಲ, ಇದು ಏನು ಕಲರ್ ಅಷ್ಟೇ ಬೇರೆ, ಏನು ಡಿಸೈನ್ ಇದು ಏನು ಏನಂತಾರೆ ಇದಕ್ಕೆ, ಹಂಚು ಡಿಸೈನ್ ಎಲ್ಲ ಸೇಮೇನೆ, ಕಲರ್ ಕಾಂಬಿನೇಷನ್ ಮಾತ್ರ ಈ ಥರ ಇದೆ.
ನಿಕ್ಕು.
ಕ್ರೀಮು ಮತ್ತು ಮೆಂತ್ಯ ಗ್ರೀನ ಏನೋ ಅಂತೀವಲ್ಲ ಆ ಥರ. ಇದು ಈ ಥರ, ಇದು ಕ್ರೀಮು ಮತ್ತು ಕನಕಾಂಬ್ರ ಕಲರಾ ಆ ಥರ ಇದ್ದಾವೆ. ಎರಡು ಸೇಮ್ ರೇಟೆ. ಇದಕ್ಕೂ 12,000. ಇವೆರಡು ಮಾತ್ರ ಇರಲಿ ಅಂತ ಅಂದ್ಬಿಟ್ಟು ನೋಡ್ತಿದ್ದಾಗ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ತೊಗೊಂಡು. ಇದೊಂದು ನನ್ನ ತಂಗಿ ತೊಗೊಂಡ್ಲು, ಇದು ನಾ ತಗೊಂಡು. ಮತ್ತು ಇವೆಲ್ಲ ರೇಷ್ಮೆ ಸೀರೆಗಳು.
ತಗೋ.
ಅಲ್ಲಿಡೋ ಛತ್ರಿ ಪದವು
ಹ್ಞೂ.
ಛತ್ರಿ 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 ಅಲ್ಲ, ನೆಟ್ಟು.
ಮಗಿ, ಹಾಂ ಮಗಿ ಮಗಿ ಇದು ಮಾಡತ್ತಾನೆ.
ಅದೇ. ಹ್ಞೂ.
ಸೊ ಅಷ್ಟು ಇವೆಲ್ಲ ರೇಷ್ಮೆ ಸೀರೆಗಳು. ಇವೆಲ್ಲ ಎಲ್ಲ ಒಡೆದು ಓಪನ್ ಮಾಡೆಲ್ಲ ಏನು ತೋರಿಸಲ್ಲಿ ನೋಡಿರಿ, ಒಂದಷ್ಟು ವೀಡಿಯೋ ನೋಡ್ತೀರಿ, ಹಾಕಿರ್ತೀನಲ್ಲ ಅದು ನೋಡಿರ್ತೀರಿ. ಆಮೇಲೆ ಹಾಕೊಂಡಾಗ ಹೆಂಗೆ ಕಾಣಿಸುತ್ತೆ ಏನು ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ನೀವೇ ಕಮೆಂಟ್ ಮಾಡೋರಂತೆ. ಇಷ್ಟೇ ಇಷ್ಟೇ ತೊಗೊಬಂದವು. ಸೊ ಇಷ್ಟೇ ಇಷ್ಟೇ ಸೀರೆಗಳು ತೊಗೊಂಡಿರೋದು. ನೋಡಬೇಕು, ನಾಳೆ ಅದೇ ಮೈಸೂರು ಸಿಲ್ಕ್ ಸೀರೆ ತರಕ್ಕೆ ಹೋಗ್ತೀನಿ ಅಂದಲ್ಲ, ತೊಗೊಬಂದ್ಬಿಟ್ಟು ಅವನು ತೋರಿಸ್ತೀನಿ. ಮತ್ತೇನು ಅಂತ ಅಂದರೆ ಈ ಸೀರೆಗಳದ್ದು ರೇಟು ಎಲ್ಲ ಏನು ಹೇಳಿಲ್ಲ ನಾನು. ಮತ್ತು ಅವೆಲ್ಲ ಹಾಕ್ಕೊತೀನಲ್ಲ ಅವಾಗೇ ತೋರಿಸ್ತೀನಿ. ಒಂದು ಮತ್ತೆ ಇವಾಗ ಒಂದು ಸರಿ ಓಪನ್ ಮಾಡಿ ತೋರಿಸಿ, ಪುನಃ ಹಾಕೋವಾಗ ಅದನ್ನೇ ಮತ್ತೆ ಏನಕ್ಕೆ ವೀಡಿಯೋ ಮಾಡೋದು ಅಂದ್ಬಿಟ್ಟು ಅಷ್ಟೇ ಹೇಳಿಲ್ಲ. ಸೊ ಇಷ್ಟೇ ಇವತ್ತಿನ ವೀಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಮತ್ತೆ ಮತ್ತೆ ತಡಿ, ಮತ್ತೆ ಈ ಇಷ್ಟು ಸೀರೆಗಳು ತೋರಿಸಿದ್ನಲ್ಲ ಯಾವ್ದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ.
ಇಷ್ಟ ಆಗಿದ್ರೆ
ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye bye, take care.
ಅಲ್ಲಿ ತನಕ bye bye. Take care. I love you.
Bye bye.
Bye bye.